ನನಗ್ ಮಾಡೋ ತರ ಅವ್ನ ಹೆಂಡತಿಗೆ ಹೋಗು ನಿಂಗೆ ಡಿವೋರ್ಸ್ ಕೊಡ್ತೀನಿ ಅಂದ್ರೆ ಬಿಡ್ತಿದ್ಲ ಅವಳು? ಬೀದ್ ಬೀದಿ ಚಪ್ಲಿ ತಗೊಂಡ್ ಹೊಡಿತಿದ್ಲ, ಹೊಡಿತಿರ್ಲಿಲ್ವಾ?
ನೀವ್ ಯಾಕೆ ಅದ್ ಮಾಡ್ಲಿಲ್ಲ?
ಅದನ್ನ ಸರ್ ಅಷ್ಟು ಸರ್ ಇವತ್ತಿಗೂ ಅಷ್ಟೇ, ಅವ್ನಿಗೆ ಇವತ್ತಿನವರೆಗೂ ಒಂದು ಹೊಲ್ಸು ಮಾತಲ್ಲಿ ನಾನು ಬೈದಿಲ್ಲ, ಒಂದ್ ಕೆಟ್ಟ ಮಾತಲ್ಲಿ ಬೈದಿಲ್ಲ. ನಂಗೆ ಆ ನೇಚರೇ ಇಲ್ಲ ಸರ್ ಒಂಥರ ಹೊಲ್ಸು ಮಾತುಗಳಲ್ಲಿ ಬೈಯೋದು ಆ ತರದ್ದೆಲ್ಲ. ಆ ತರದ್ದೆಲ್ಲ ಮಾಡಿದಿದ್ರೆ ಅಲ್ಲೇ ನನ್ ಕೋಪ ಕಮ್ಮಿ ಆಗ್ಬಿಡ್ತಿತ್ತು, ಪೊಲೀಸ್ ಸ್ಟೇಷನ್ ಮೆಟ್ಲತ್ತಿರ್ಲಿಲ್ವೇನೋ ಏನೋ. ನಂಗೆ ಅಷ್ಟೊಂದು ವೈಲೆನ್ಸ್ ಬುದ್ಧಿ ಇಲ್ಲ, ಇಲ್ವೇ ಇಲ್ಲ ನನ್ಗೆ. ಅವನು ನಮ್ಮ ಮಾರ್ಚ್ 30ನೇ ತಾರೀಕು ಜಗಳ ಮಾಡ್ತಾನೆ, ಇಲ್ಲಿ ಬಂದು ದೌರ್ಜನ್ಯ ಎಲ್ಲ ಮಾಡಿ ನನ್ಗೆ ಸಿಕ್ಕಾಪಟ್ಟೆ ಹಲ್ಲೆ ಮಾಡಿ, ಇದೇ ಜಾಗದಲ್ಲಿ ಸರ್, ತುಂಬಾ ಹಲ್ಲೆ ಮಾಡಿ ನೀನ್ ಬೇಡವೇ ಬೇಡ ನನ್ಗೆ ಅಂತ ಅಂದ್ಬಿಟ್ಟು ಬೇಡವೇ ಬೇಡ ಅಂತ ಹೋಗ್ತಿದ್ದಾನೆ.
ಇದೇ ಜಾಗದಲ್ಲಿ?
ಮತ್ತೆ ಲೈಂಗಿಕ ದೌರ್ಜನ್ಯ, ಒಂಥರ ಕನ್ಫ್ಯೂಷನ್ ಕ್ರಿಯೇಟ್. ಪ್ರತಿ ಸಲ ನೀನ್ ಬೇಡ ಅಂತ ಹೋಗೋದು, ಬಂದು ಅದೇ ತರ ಮಾಡೋದು. ಹಾಗೆ ಈ ಒಂದ್ ಹೆಣ್ಣಿನ ಮನ್ಸು ಏನಾಗುತ್ತೆ ಸರ್? ಒಬ್ಳೆ ಒಂಟಿ ಹುಡುಗಿಗೆ ಏನಾಗುತ್ತೆ? ನೀನಾದ್ರೆ ನೀನ್ ಮೋಸ ಮಾಡಿ ಮನೆಗೆ ಹೋದ್ರೆ ನಿನ್ ಹೆಂಡತಿ ಮಕ್ಳು ಇರ್ತಾರೆ, ನಿಮ್ಮ ಅವ್ವ ಅಜ್ಜಿ ಎಲ್ರೂ ಇರ್ತಾರೆ. ನಾನ್ ನಾಲ್ಕು ಗೋಡೆ ಮಧ್ಯೆ ನನ್ ಯಾಕೆ ಈ ತರ ನನ್ ಪರಿಸ್ಥಿತಿ ತಂದ್ಕೊಂಡೆ ಅಂತ ನನ್ಗೆ ಫೀಲ್ ಬರಲ್ವಾ? ತ್ಯಾಗ ಎಲ್ಲಿಂದ ಮಾಡ್ಲಿ ನಾನು ಅವ್ನಿಗೆ? ನನ್ಗೆ ತಡ್ಕೊಳಕ್ ಆಗಲ್ಲ. ಆದ್ರೂ ಬೇಡ ಸತ್ತೋಗ್ಬಿಡೋಣ ನೆಮ್ಮದಿಯಾಗಿ ಅಂತ ಅನ್ನಿಸ್ತು. ಸತ್ತೋದಾಗ್ಲೂ ಕೂಡ ಅವ್ನ್ ಸಿನಿಮಾ ಟೀಮ್ ಅವ್ರಿಗೆ ಈ ವಿಷಯ ಎಲ್ಲ ಗೊತ್ತಾಯ್ತು. ಬಟ್ ಅವ್ರಗಳಿಗೆ ಏನಂತ ಮ್ಯಾನೇಜ್ ಮಾಡಿದ್ದಾನೆ, ಅದು ಆಡಿಯೋ ಮಾಡಿಸ್ಕೊಂಡಿದ್ನಲ್ಲ ಸರ್ ಅಪ್ಪಣ್ಣಂದು, ಅದನ್ನೆಲ್ಲ ಅವ್ರಗಳಿಗೆ ತೋರ್ಸ್ಕೊಂಡು ಈ ತರ ಇದ್ದಾನೆ, ಬಾಯ್ ಫ್ರೆಂಡ್ ಇದ್ದಾನೆ, ಬಾಯ್ ಫ್ರೆಂಡ್ ಇದ್ದಿದ್ರೆ ಇವ್ನ್ ಬರಕ್ ಆಗ್ತಿತ್ತ ಸರ್ ಧೈರ್ಯ?
ನಮ್ಮ Vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ 9535808456.